Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಏನಪ್ಪಾ ಸ್ವಾತಿ ಇವತ್ತು ಅನ್ಬೋದು. ನಾನು ಒಂದಷ್ಟು ಸೀರೆಸ್ ತೋರ್ಸೋಣ. ಆಮೇಲೆ ಇವಾಗ ದಸರಾ ಹಬ್ಬ ಬರ್ತಾಯಿದೆ, ದೀಪಾವಳಿ ಬರ್ತಾಯಿದೆ. ಹೆಂಗಸ್ರಿಗೆ ಸೀರೆಗಳಂದ್ರೆ ಎಲ್ಲರಿಗೂ ಇಷ್ಟ ಇರುತ್ತೆ. ಆ್ಯಂಡ್ ನಿಮಗೆ ಮುಂಚೆ ಎಲ್ಲ ನಾನು ತೋರಿಸ್ತಾ ಇದ್ದೆ ಜಿ ಆರ್ ಬಿ ಸಿಲ್ಕ್ ಅವ್ರದ್ದು, ಆಮೇಲೆ ಕಾಂಜೀವರಂ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಎಷ್ಟೊಂದು ಜನ ಮಿಸ್ ಮಾಡ್ಕೊತಾ ಇದ್ವಿ, ಸ್ವಾತಿ ಹೊಸ ಕಲೆಕ್ಷನ್ ಬಂದರೆ ಹೇಳಿ, ಎಲ್ಲ ಹಾಕಿದ್ದಾರೆ ನನ್ನ ತಿಳಿಸ್ಕೊಡಿ, ನಮಗೂ ಈ ಟೈಮಲ್ಲಿ ಹೆಲ್ಪ್ ಆಗುತ್ತೆ ಅಂತ. ಸೊ ಈಗ ಅಕ್ಟೋಬರ್ ಎರಡನೇ ತಾರೀಕಿಂದ ಆರನೇ ತಾರೀಕುವರೆಗೂ ನಿಮಗೆ ಜಿ ಆರ್ ಬಿ ಸಿಲ್ಕ್ಸ್ ಅವರು ದಸರಾ ಫೆಸ್ಟಿವಲ್ ಸ್ಯಾರಿ ಕಲೆಕ್ಷನ್ಸ್ನ ಹಾಕಿದ್ದಾರೆ. ಆ್ಯಂಡ್ ಇದು up to twenty five percent off ಇರುತ್ತೆ ಸೆಲೆಕ್ಟೆಡ್ ಸ್ಯಾರೀಸ್ ಮೇಲೆ. ಸೊ ಬನ್ನಿ, ಇಲ್ಲೇ ಮಲ್ಲೇಶ್ವರಮಲ್ಲಿ ಇರೋದು, ನೀವು ಸುತ್ತಮುತ್ತ ಎಲ್ಲ ಕಡೆಯಿಂದ ಬರ್ಬೋದು. ಆ್ಯಂಡ್ ಕೆನರಾ ಬ್ಯಾಂಕ್ ರೋಡಲ್ಲೇ ಇರೋದು. ಆ್ಯಂಡ್ ತುಂಬ ಚೆನ್ನಾಗಿದೆ. ಇದೇ ಜಾಗಕ್ಕೆ ನಾವು ಲಾಸ್ಟ್ ಟೈಮ್ ಕೂಡ ಬಂದಿದ್ವಿ. ಆ್ಯಂಡ್ ಈ ಸತಿ ಕೂಡ ಒಂದು ಒಳ್ಳೆ ಕಲೆಕ್ಷನ್, ಆ್ಯಂಡ್ ಎಷ್ಟೊಂದು ಸೀರೆ ಬಂದಿದೆ ಹೊಸ ಹೊಸದು, ನೋಡೋಣ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ನಾನು ಒಂದಷ್ಟು ಹೊಸ ಕಲೆಕ್ಷನ್ಸ್ ತೋರಿಸ್ತೀನಿ. ಆ್ಯಂಡ್ ಮಿಸ್ ಮಾಡ್ಕೋಬೇಡಿ, ಅಕ್ಟೋಬರ್ ಎರಡನೇ ತಾರೀಕಿಂದ ಆರನೇ ತಾರೀಕುವರೆಗೂ ಇರುತ್ತೆ. ಆ್ಯಂಡ್ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಇಲ್ಲೆಲ್ಲರೂ ಹತ್ರ ಬಂದಾಗ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಸರ್ ತೋರಿಸ್ತೀರಾ?
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸೆವೆನ್ ತರ್ಟಿ ಬರುತ್ತೆ ಮ್ಯಾಮ್.
ಹಾಂ, ಓಕೆ.
ಸ್ಟಾರ್ಟಿಂಗ್ ಸ್ಯಾರಿ.
ಇದೆಲ್ಲ ನೀವು ಗಿಫ್ಟಿಂಗ್ ಸ್ಯಾರೀಸ್ ಥರ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಗಿಫ್ಟಿಂಗ್ ಸ್ಯಾರೀಸ್ ಆಗಿ ಚೆನ್ನಾಗಿರುತ್ತೆ.
ಈಗ ಮದುವೆಗೆಲ್ಲ ಸ್ಯಾರೀಸ್ ತೊಗೊತೀನಿ ಅಂದರೆ ಬಲ್ಕಲ್ಲಿ ತೊಗೋಬೋದು.
ರೇಷ್ಮೆ ಮಿಕ್ಸೇ ಬರುತ್ತೆ ಮೇಡಮ್, ಫುಲ್ಲು ರೇಷ್ಮೆ ಮಿಕ್ಸೇ ಬರುತ್ತೆ ಫುಲ್ಲು.
ಹಾಂ, ಇದು ರೇಷ್ಮೆ ಸ್ಯಾರಿ ಮಿಕ್ಸಲ್ಲಿ ಬರುತ್ತೆ. ಆ್ಯಂಡ್ ಇದು ತುಂಬ ಚೆನ್ನಾಗಿರುತ್ತೆ.
ಇದು ಪಲ್ಲು, ಇದು ಬಾಡಿ ಫುಲ್ ಈ ಥರ ನಿಮಗೆ ಡಬಲ್ ಶೇಡ್ಲೇ ಬರುತ್ತೆ ಮೇಡಮ್.
ಹಾಂ, ಆ್ಯಂಡ್ ಎಷ್ಟೊಂದು ಜನ ದೀಪಾವಳಿಗೆ ಫ್ಯಾಮಿಲಿ ಮೆಂಬರ್ಸ್ ಗಿಫ್ಟ್ ಮಾಡೋಕೆ ಕೂಡ ಚೆನ್ನಾಗಿರುತ್ತೆ. ಸ್ಯಾರೀಸ್ ಮಾತ್ರ ತುಂಬ ಕಲರ್ ಆಪ್ಷನ್ಸ್ ಇರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ.
ಫುಲ್ಲು ಕಲರ್ಸ್ ಇದೆ ನೋಡಿ ಮೇಡಮ್.
ಆ್ಯಂಡ್ ನೀವು ನೋಡ್ಬೋದು, ಲಾಸ್ಟ್ ಟೈಮಿಂದ ಈ ಸತಿ ತುಂಬ ಜಾಸ್ತಿ ಸೀರೆಗಳು ಬಂದಿದೆ. ಆ್ಯಂಡ್ ಚೆನ್ನಾಗಿರುತ್ತೆ ಅವ್ರ ಹತ್ರ ಸೀರೆಗಳು, ಒಳ್ಳೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಸೊ ನಿಮಗೆ ತುಂಬ variety of sarees and colour options ಎಲ್ಲ ಇರುತ್ತೆ. ಸೊ ಒಂದ್ಸತಿ ಬಂದು ಚೆಕ್ ಮಾಡಿ. ಆ್ಯಂಡ್ ನಾವು ರ್ಯಾಂಡಮ್ ಆಗಿ ಒಂದಷ್ಟು ಸ್ಯಾರಿಗಳನ್ನ ತೋರಿಸ್ತೀವಿ ಈಗ. ಆ್ಯಂಡ್ ತೋರಿಸಿ. ಆ್ಯಂಡ್ ಇದೆಲ್ಲ ಮಿಕ್ಸ್.
ಹ್ಞೂ ಇದೆಲ್ಲ ಪ್ಯೂರ್ ಮಿಕ್ಸ್ ಬರುತ್ತೆ ಮೇಡಮ್.
ಹ್ಞೂ, ಪ್ಯೂರಲ್ಲಿ ಮಿಕ್ಸ್.
ಇದು ವೇಸ್ಟ್ ಆಗಲ್ವಾ, ರೇಷ್ಮೆ ಮಿಕ್ಸ್ ವೇಸ್ಟ್ ಆಗಲ್ವಾ, ಅದನ್ನು ರೆಡಿ ಮಾಡ್ತಾರೆ ಅಷ್ಟೇ.
ಹಾಂ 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 ಓಕೆ
ಫುಲ್ಲು ಆ ಥರನೇ ಬರುತ್ತೆ.
ಹಾಂ
ನಾರ್ಮಲ್ ಗಿಫ್ಟ್ ಕೊಡೋಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ನೋಡಿ, ಆಲ್ ಸ್ಯಾರೀಸ್ ವಿತ್ ಬ್ಲೌಸ್ನೇ ಬರುತ್ತೆ ಮೇಡಮ್.
ಓಕೆ.
ಇದನ್ನೇ ಪಲ್ಲು, ಬಾಡಿ ಫುಲ್ಲು ಫ್ರಂಟ ಆರೆಂಜ್ ಕಲರ್ ಬರುತ್ತೆ.
ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ. ನಿಮಗೆ ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ರಿಯಲ್ ಆಗಂತೂ ತುಂಬ ಪ್ರಿಟಿ ಕಲರ್ಸ್ ಆ್ಯಂಡ್ ತುಂಬ ಚೆನ್ನಾಗಿದೆ ಸೀರೆ. ತುಂಬ ಒಳ್ಳೆ ಕಲರ್ಸ್ ಕೂಡ ಇದೆ ಇಲ್ಲಿ. ತುಂಬ ಲೈಟ್ ಕಲರ್ಸಿಂದ ಹಿಡ್ದು ನಿಮಗೆ ಡಾರ್ಕ್ ಕಲರ್ಸ್ವರೆಗೂ ಕೂಡ ಸಿಗುತ್ತೆ
ಆಲ್ ಕಲೆಕ್ಷನ್ ಇದೆ ಮೇಡಮ್. ಇದೆಲ್ಲ ಆಫ್ ವೈಟ್,
ನೋಡಿ. ಹಾಂ, ತುಂಬ ಜನ ಮದುವೆ ಟೈಮಲ್ಲಿ ಹಾಫ್ ವೈಟ್ ಸ್ಯಾರೀಸ್ ಎಲ್ಲ ಕೇಳ್ತೀರಾ. ಸೊ ಅಂಥ ಕಲರ್ ಆಪ್ಷನ್ಸ್ ಕೂಡ ಇದೆ.
purple, pink, all colour ಇದೆ ಮೇಡಮ್.
ನಾವು ತುಂಬ ಮಿಸ್ ಮಾಡ್ಕೊಂಡ್ವಿ ಸುಹಾಸ್ ಮದುವೆ ಟೈಮಲ್ಲಿ ಅವಾಗ ಸೇಲ್ಗೆ ಬರೋದನ್ನ. ನಾವು ಅನ್ಕೊತಾ ಇದ್ವಿ ಈ ಟೈಮಲ್ಲಿ ಹೋಗಬೇಕಿತ್ತು ಹೋಗಬೇಕಿತ್ತು ಅಂತ. ಸೊ ಫೈನಲಿ ಇವಾಗಲೂ ಕೂಡ ನೀವು ಬರ್ಬೋದು, ದಸರಾ ಮತ್ತು ದೀಪಾವಳಿಗೆ ಶಾಪಿಂಗ್ನ ಮಾಡ್ಬೋದು.
ಲೈಟ್ ಲೈಟ್ ಶೇಡೇ ಇರೋದು ಮೇಡಮ್.
ಹ್ಞೂ, ನೋಡಿ.
ಆಲ್ ಸ್ಯಾರೀಸು ಇದೆ.
ಆ್ಯಂಡ್ ತುಂಬ ಜನಕ್ಕೆ ಲೆಮನ್ ಯೆಲ್ಲೋ ಕಲರ್ ಎಲ್ಲ ಬೇ ಇಷ್ಟಪಡ್ತೀರಾ, ಸೊ ಆ ಥರ ಕಲರ್ ಆಪ್ಷನ್ಸ್ ಕೂಡ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ನೋಡಿ ಎಷ್ಟು ಸೀರೆ, ನಾವು ಆಲ್ರೆಡಿ ತುಂಬ ಸೀರೆಗಳನ್ನ ನೋಡಿಬಿಟ್ವಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೆಲ್ಲ ಅದೇ ಅಲ್ವಾ ಸರ್?
ಹ್ಞೂ ಹ್ಞೂ ಅದೇ madam, seven hundred and thirty ಬರುತ್ತೆ madam.
ಹ್ಞೂ Seven hundred and thirty rupees ಬರುತ್ತೆ. ಆ್ಯಂಡ್ ಇಲ್ಲೇನಂದರೆ ಈ ಸತಿ ದಸರಾ ಆಫರಲ್ಲಿ ಆ್ಯಂಡ್ ತುಂಬ ಆಫರ್ಸ್ ಹೇಳ್ದಂಗೆ up to twenty five percent ಇದೆ. ಆ್ಯಂಡ್ ಲಕ್ಕಿ ಡ್ರಾ ಥರ ಎಲ್ಲ ಇವರು ಮಾಡ್ತಾ ಇದ್ದಾರೆ ಈ ಸತಿ. ಸೊ ಇಲ್ಲೇ ಬಂದು ವಿಸಿಟ್ ಮಾಡಿ, ಎರಡನೇ ತಾರೀಕೆ ಬನ್ನಿ ಆದಷ್ಟು, ಯಾಕಂದರೆ ಕಲೆಕ್ಷನ್ಸ್ ಏನಿದೆ ಎಲ್ಲ ಗೊತ್ತಾಗುತ್ತೆ. ಆಮೇಲೆ ಎಂಡ್ ಎಂಡಲ್ಲಿ ಬಂದರೆ ಎಲ್ಲ ಪಿಕ್ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ನೀವು ಬರೋರು ಸೆಕೆಂಡ್ ಥರ್ಡ್ ಅಷ್ಟರಲ್ಲೇ ಬನ್ನಿ.
ಇದು ತೌಸಂಡ್ ಟೂ ಹಂಡ್ರೆಡ್ ವರೆಗೂ ಸಾಫ್ಟ್ ಸಿಲ್ಕ್ ಇದೆ.
ಓಕೆ ಓಕೆ
ಎಸ್ ವೆಯ್ಟ್ನೇ ಬರುತ್ತೆ ಮೇಡಮ್. ಇದರಲ್ಲಿ ನೋಡಿ,
ಇದು ತುಂಬ ಸಾಫ್ಟ್ ಇರುತ್ತೆ ಸ್ಯಾರಿ, ತುಂಬ ಜನ ಗೊತ್ತು.
ಎಸ್ ವೆಯ್ಟ್ನೂ ಬರುತ್ತೆ ಮೇಡಮ್ ಫುಲ್ಲು.
ಹಾಂ,
ಇದರಲ್ಲೇ ಕಲರ್ಸ್ ಅವೈಲೇಬಲ್ ಇದೆ.
ಇದರಲ್ಲೂ ಅಷ್ಟೇ ತುಂಬ ಕಲರ್. ಲಾಸ್ಟ್ ಟೈಮ್ ನಾನು ಇದರಲ್ಲೇ ಒಂದು ಮೆರೂನ್ ಕಲರಲ್ಲಿ ಒಂದು ತೊಗೊಂಡಿದ್ದೆ. ಈಗ ತುಂಬ ಜನ ಇಷ್ಟಪಡ್ತಾರೆ. ಈ ಶೇಡಲ್ಲೇ ನಾನು ತೊಗೊಂಡಿದ್ದು. ವೀರದು ಅನ್ನಪ್ರಾಶನ ಆದಾಗ ಹಾಕ್ಕೊಂಡಿದ್ದೆ. ಸೊ ಈ ಥರದ್ದೇ ಇದು ಚೆನ್ನಾಗಿದೆ.
ರೆಡ್ ವಿತ್ ಗ್ರೀನ್ ಕಾಂಬಿನೇಷನ್ ಬರುತ್ತೆ ಮೇಡಮ್. ಓಪನ್ ಮಾಡಿ ತೋರಿಸ್ತೀನ.
ತೋರಿಸಿ. ಆಲ್ಮೋಸ್ಟ್ ಅದೇ ಥರ ಕಾಂಬಿನೇಷನಲ್ಲೇ ತೊಗೊಂಡಿದ್ದು. ಸೊ ತುಂಬ ಚೆನ್ನಾಗಿತ್ತು ಸ್ಯಾರಿ, ಉಟ್ಕೊಳ್ಳೋಕ್ಕೂ ಕೂಡ ತುಂಬಾ ಸಾಫ್ಟಾಗಿರುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡ್ಬೋದು ಇಲ್ಲಿ ತುಂಬ ಕಲರ್ಸ್ ಇದೆ. ಬ್ಲೂ, ಲೈಟ್ ಬ್ಲೂ ಆಗಿರ್ಬೋದು, ಪಿಂಕಲ್ಲಿ, ಗ್ರೀನ್, ರೆಡ್ ಎಲ್ಲ ಆಲ್ಮೋಸ್ಟ್ ಕಲರ್ಸ್ ಇದೆ.
ಆಲ್ ಕಲರ್ಸು ಇದೆ ಮೇಡಮ್ ಇದರಲ್ಲಿ ಫುಲ್ಲು.
ಹ್ಞೂ
ಬ್ಲೂ ಪಿಂಕ್ ಕೂಡ ಇದೆ ಇದರಲ್ಲಿ. ಬ್ಲೂ ವಿತ್ ಪಿಂಕ್ ಬರುತ್ತೆ.
ಹ್ಞೂ ಇದು ಒಂಥರ ಚೆನ್ನಾಗಿದೆ, ಗ್ರೀನ್.
ಓಪನ್ ಮಾಡಿ ತೋರಿಸ್ತೀನಿ.
ಓಕೆ
ಗ್ರೀನ್ ವಿತ್ ಆರೆಂಜ್ ಬರುತ್ತೆ ಮೇಡಮ್.
ಹ್ಞೂ
ಫುಲ್ ಗ್ರ್ಯಾಂಡ್ ಬರುತ್ತೆ ಇದು. ಇದನ್ನು ನೋಡಿ,
ನೋಡಿ, ಉಟ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ ಈ ಕಲರ್.
ಫುಲ್ ಗ್ರ್ಯಾಂಡ್ ಥರ ಬರುತ್ತೆ. ರ್ಯಾರ್ ಕಲರ್ ಕಾಂಬಿನೇಷನ್ನೇ ಬರುತ್ತೆ ಮೇಡಮ್ ಇದು.
ತುಂಬ ಎಲ್ಲ ರೇರ್ ಕಲರ್, ಇನ್ನು ತುಂಬ ಪ್ರಿಟಿ ಕಲರ್ಸ್ ಸ್ಯಾರೀಸ್ ಇರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಸ್ಕ್ರೀನಲ್ಲೇ ನಂಬರ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಆ್ಯಂಡ್ ಕಲೆಕ್ಷನ್ಸ್ ಬಂದು ನೋಡಿ, ಖಂಡಿತ ಇಷ್ಟ ಆಗುತ್ತೆ, ಬಂದು ತೊಗೊಬೋದು. ಆ್ಯಂಡ್ ಈ ಸೈಡು
ಫುಲ್ ಗ್ರ್ಯಾಂಡ್ ಥರ ಬರುತ್ತೆ ಮೇಡಮ್.
ಸ್ವಲ್ಪ ಗ್ರ್ಯಾಂಡಾಗಿ ಮದುವೆಗೆ, ರಿಸೆಪ್ಷನ್ಗೆ, ಏನಾದ್ರು ಫಂಕ್ಷನ್ಗಳಿಗೆ.
ಫುಲ್ಲು ಗ್ರ್ಯಾಂಡು. ಹ್ಞೂ ಗಿಫ್ಟ್ ಕೊಡೋಕ್ಕೆ ಅದೆಲ್ಲ ಚೆನ್ನಾಗಿರುತ್ತೆ.
ಹಾಂ
ಇದು ತೌಸಂಡ್ ಫೋರ್ ತರ್ಟಿನೇ ಬರುತ್ತೆ madam.
Okay
Purple with mustard yellow ಬರುತ್ತೆ.
ಓಕೆ ಈ ಕಲರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಸ್ವಲ್ಪ ಬಜೆಟಲ್ಲಿ ತೊಗೊತೀನಿ ಆ ಥರ ಇದ್ದರೆ ನೀವು ತೊಗೊಬೋದು. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಒಳಗಡೆ ನಿಮಗೆ ನಿಮಗೆ ಈ ಥರ ಸ್ಯಾರಿಗಳು ಸಿಗುತ್ತೆ.
ಹ್ಞೂ ಹ್ಞೂ ತೌಸಂಡ್ ತ್ರೀ ಫಾರ್ಟಿನೇ ಬರುತ್ತೆ.
ಆ್ಯಂಡ್ ಇದರಲ್ಲೂ ತುಂಬ ಒಳ್ಳೆ ಪ್ರಿಟಿ ಕಲರ್ಸ್ ಇದೆ ನೋಡಿ.
ವಿತೌಟ್ ಬಾರ್ಡ್ರನ್ನೂ ಬರುತ್ತೆ ಮೇಡಮ್ ಇದು.
ಹ್ಞೂ ಇದೆಲ್ಲ ವಿತೌಟ್ ಬಾರ್ಡರ್ ಅಲ್ವಾ?
ಹ್ಞೂ ವಿತೌಟ್ ಬಾರ್ಡರ್ ಸ್ಟೈಲ್ನೇ ಬರುತ್ತೆ. ಆ್ಯಶ್ ವಿತ್ ಬ್ಲೂ ಕಾಂಬಿನೇಷನ್ ಬರುತ್ತೆ ಮೇಡಮ್.
ನೈಸ್, ಇದು ಚೆನ್ನಾಗಿದೆ.
ಆಫ್ ವೈಟ್ ಬರುತ್ತೆ ಇದು.
ಹಾಂ, ಇದು ಒಂಥರ ಪ್ರಿಟಿ ಕಲರ್ ಆ್ಯಂಡ್ ತುಂಬ ಸಾಫ್ಟ್ ಇದೆ ಈ ಮೆಟೀರಿಯಲ್ ಕೂಡ.
ಇದು ಬ್ಲೌಸ್ ಬರುತ್ತೆ.
ಉಟ್ಕೊಳ್ಳೋಕ್ಕೆ ತುಂಬ ಈಸಿಯಾಗಿರುತ್ತೆ ಸೀರೆ.
ಬಾರ್ಡರ್ ಕಾಂಟ್ರಾಸ್ಟ್ ಬೇಕಂದ್ರೆ ಕಾಂಟ್ರಾಸ್ಟು ಇದೆ madam.
Okay,
Full full grand ಥರ ಬರುತ್ತೆ. ಇದನ್ನು ನೋಡಿ,
ನೈಸ್. ಇದು ನೋಡಿ, ತುಂಬ ರಿಚ್ ಕಲರ್ಸ್, ತುಂಬ ಚೆನ್ನಾಗಿದೆ, ಹೈಲೈಟಾಗಿ ಕಾಣಿಸುತ್ತೆ ಉಟ್ಕೊಂಡಾಗ.
ಇದು ಪಲ್ಲು, ಇದು ಬ್ಲೌಸ್ ಬರುತ್ತೆ.
ಈ ಥರ ಸೀರೆಗಳನ್ನ ತೊಗೊಬೋದು. ಆ್ಯಂಡ್ ಚೆನ್ನಾಗಿ ಬ್ಲೌಸ್ ಎಲ್ಲ ಹೊಲ್ಸ್ಕೊಂಡ್ಬಿಟ್ರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ ಸೀರೆ.
ನ್ಯೂ ಕಲೆಕ್ಷನ್ನೇ ಬಂದಿದ್ದೀವಿ ಮ್ಯಾಮ್, ಫುಲ್ಲು ನ್ಯೂ ಕಲೆಕ್ಷನ್ನೇ, ಹೊಸ ಕಲೆಕ್ಷನ್ನೇ ಬಂದಿದೆ.
ಹ್ಞೂ ಎಲ್ಲ ಹೊಸದೇ, ನಾನೇ ಲಾಸ್ಟ್ ಟೈಮ್ ನೋಡಿಲ್ಲ ಆ ಥರ ಕಲೆಕ್ಷನ್ಸ್ ಇದೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ನಾನು ಅಮ್ಮನ್ನ ಕರ್ಕೊಂಬರ್ಬೇಕಿತ್ತು ಜೊತೇಲಿ ಅಂತ ಅನಿಸ್ತಾ ಅನಿಸ್ತಾ ಇದೆ.
ವಿತೌಟ್ ಬಾರ್ಡ್ರು.
ಸೀರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಇರುತ್ತೆ. ಆ್ಯಂಡ್ ಇದು ಹಬ್ಬದ ಸೀಸನ್, ಈ ಟೈಮಲ್ಲಿ ಬಂದು ಡಿಸ್ಕೌಂಟ್ ಇರುವಾಗ ಒಳ್ಳೊಳ್ಳೆ ಸೀರೆನ ತೆಗ್ದು ಇಟ್ಕೊಳ್ಳಿ. ಹ್ಞೂ
ಕಂಚಲ್ಲಿ ಡಿಸ್ಕೌಂಟ್ ಕೊಡಲ್ಲ, ನಮ್ಗೆ ಕೊಡ್ತೀನಿ ಮೇಡಮ್ ಅಷ್ಟೇ.
ಅಷ್ಟೇ. ಹಾಂ, ಇದು
ಅದು ಇದನ್ನು ಅದೇ ಮೇಡಮ್ ಬುಟ್ಟ ಬರುತ್ತೆ ಮೇಡಮ್. ನೋಡಿ, ಫುಲ್ಲು ಗ್ರ್ಯಾಂಡ್ ಥರ ಬರುತ್ತೆ.
ಓಕೆ. ಹಾಂ, ಸ್ಯಾರಿ ಫುಲ್ಲು ಆ ಥರ ಬರುತ್ತೆ. ಹ್ಞೂ
ಇದನ್ನು ನೋಡಿ,
ನೋಡಿ, ಅದು ತುಂಬ ಚೆನ್ನಾಗಿದೆ ಕಲರ್,
ಇದು ಪಲ್ಲು ಬರುತ್ತೆ ಮೇಡಮ್, ಬ್ಲೂ.
ರಾಯಲ್ ಬ್ಲೂ ತುಂಬ ಚೆನ್ನಾಗಿದೆ, ಹಾಫ್ ವೈಟ್.
ಹ್ಞೂ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಫುಲ್ಲು.
ಹ್ಞೂ ಹ್ಞೂ ತುಂಬ ನೋಡಿ ಲೈಟ್ ಕಲರ್ಸ್ ಇದೆ. ತುಂಬ ಜನ ಗ್ರೀನ್ ಕೇಳ್ತೀರಾ, ಗ್ರೀನ್ ಸ್ಯಾರೀಸ್ ಇರುತ್ತೆ. ನೈಸ್ ಕಲರ್ ಎಲ್ಲ ಸಖತ್ತಾಗಿದೆ. ಈ ಸತಿ ಹೇಳಿದ್ನಲ್ಲ, ಎಲ್ಲ ಕಲೆಕ್ಷನ್ಸ್ ಹೊಸದು ಆ್ಯಂಡ್ ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿದೆ ಸ್ಯಾರೀಸ್ ಎಲ್ಲ.
ಇದು ಫುಲ್ ಗ್ರ್ಯಾಂಡ್ ಥರ ಬರುತ್ತೆ ಮೇಡಮ್, ಫುಲ್ಲು ಫುಲ್ಲು ಡಿಫ್ರೆಂಟ್ ಜರಿ ಬರುತ್ತಲ್ವಾ, ಅದರಲ್ಲಿ ಬರುತ್ತೆ ಫುಲ್ಲು.
ಓಕೆ, ಇದೊಂಥರ ಫುಲ್ ಶೈನಿಂಗ್ ಸ್ಯಾರಿ ಎಲ್ಲ.
ಹ್ಞೂ ನೋಡಿ, ಫುಲ್ಲು ಗ್ರ್ಯಾಂಡ್ ಥರ ಬರುತ್ತೆ, ಪಿಂಕ್ ಜರಿ ಬರುತ್ತೆ, ಡಿಫ್ರೆಂಟ್ ಜರಿ ಬರುತ್ತೆ ನೋಡಿ.
ಅದೇ ಒಂಥರ ಫುಲ್ ಶೈನಿಂಗ್ ಆಗಿ ಕಾಣಿಸುತ್ತೆ ಸೀರೆ.
ಹ್ಞೂ
ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದರೂ ಈವ್ನಿಂಗ್ ಟೈಮಲ್ಲೆಲ್ಲ ಉಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಡಿಫ್ರೆಂಟ್ ಕಾಂಬಿನೇಷನ್ನು ಇದೆ ಮೇಡಮ್ ಫುಲ್ಲು.
ಹ್ಞೂ
ಇದನ್ನು ನೋಡಿ, ಪಿಂಕು ಫುಲ್ಲು ಗೋಲ್ಡನ್ ಜರಿ ಬರುತ್ತೆ ಅದರಲ್ಲಿ. ಹ್ಞೂ ರೇರ್ ಕಾಂಬಿನೇಷನ್ನೇ ಬರುತ್ತೆ ಫುಲ್ಲು. ಕಾಂಟ್ರಾಸ್ಟು ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟು ಬ್ಲೌಸ್ ಬರುತ್ತೆ.
ಈ ಥರ ಕಲರಲ್ಲಿ ಬ್ಲೌಸ್ ಬರುತ್ತೆ.
ಹ್ಞೂ
ಸೊ ತುಂಬ ಯೂನಿಕ್ಕಾಗಿ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡಿದ್ರಲ್ಲ, ಎರಡು ರೋ ತೋರಿಸ್ದೆ, ಇನ್ನೂ ಒಂದಷ್ಟು ಅರೇಂಜ್ ಮಾಡ್ತಾ ಇದ್ದಾರೆ. ನೀವೆಲ್ಲ ಬಂದು ಚೆಕ್ ಮಾಡ್ಬೋದು. ನಾನು ಹೇಳ್ದಂಗೆ ಎರಡನೇ ತಾರೀಕಿಂದ ಆರನೇ ತಾರೀಕುವರೆಗೂ ಅಕ್ಟೋಬರಲ್ಲಿ ಮಲ್ಲೇಶ್ವರಮಲ್ಲಿ ನಡೀತಾ ಇದೆ ಇದು. ಆ್ಯಂಡ್ ಇದೆಲ್ಲ ಸಿಲ್ಕ್ ಕಾಟನ್ನಾ?
ಹ್ಞೂ ಸಿಲ್ಕ್ ಕಾಟನ್ ಟೈಪ್ ಬರುತ್ತೆ.
ಓಕೆ
ನ್ಯೂ ಕಲೆಕ್ಷನ್ನೇ ಬಂದಿದ್ದು, ರೇರ್ ಕಾಂಬಿನೇಷನ್ನೇ ಬರುತ್ತೆ. ಕೇರಳ ಟೈಪು ಆ ಟೈಪ್ನೇ ಬರುತ್ತೆ ಫುಲ್ಲು.
ಓಕೆ ಓಕೆ ನಿಮ್ಗೆ ಯಾವ ಥರ ಸೀರೆ ಬೇಕು ಆ ಥರ ಬಂದು ತೊಗೊಬೋದು.
ಎಲ್ಲ ನೋಡಿ,
ಆ್ಯಂಡ್ ಎಲ್ಲ ತುಂಬ ಯೂನಿಕ್ ಆಗಿದೆ. ಆ್ಯಂಡ್ ಇದ್ರಲ್ಲಿ ಬಂದು ಎರಡು ತೋರಿಸಿ, ತುಂಬ ಪ್ರಿಟಿ ಕಲರ್ ಈ ಥರ.
ನೋಡಿ.
ನೋಡ್ಬೋದು, ಇದು ಅಷ್ಟೇ ತುಂಬ ಚೆನ್ನಾಗಿದೆ. ತುಂಬ ಪ್ರಿಟಿ ಪಿಂಕ್ಗೆ ಗ್ರೀನ್ ಒನ್.
ಇದೆ ನೋಡಿ, ಫುಲ್ಲು ಡಿಸೈನ್ ಬರುತ್ತೆ ಫುಲ್ಲು.
ಹ್ಞೂ
ಇದು ಪಲ್ಲು ಬರುತ್ತೆ ಇದು.
ಓಕೆ
ಬಾಡಿ ಫುಲ್ಲು ಬೇಬಿ ಪಿಂಕ್ನೇ ಥರ ಬರುತ್ತೆ.
ಓಕೆ
ಆಲ್ ಕಲರ್ಸು ಇದೆ ಮೇಡಮ್ ಫುಲ್ಲು.
ಓಕೆ ಇದೆಲ್ಲ ಅದೇ ನೋಡಿ, ಎಷ್ಟೊಂದಿದೆ, ತುಂಬ ಚೆನ್ನಾಗಿ.
ಅದೇ ಕಾಂಬಿನೇಷನ್ನೇ ಬರುತ್ತೆ ಮೇಡಮ್ ಫುಲ್ಲು.
ಇದೆಲ್ಲ ಏನಿರುತ್ತೆ ಪ್ರೈಸು?
ಅದೇ ma'am, eight hundred and eight fifty, eight fifteen ಆ ರೇಂಜ್ನೇ ಬರುತ್ತೆ.
Okay ಅಷ್ಟೇ ಬರುತ್ತೆ ನಿಮಗೆ. ತೌಸಂಡ್ ರುಪೀಸ್ ಒಳಗಡೆ ಈ ಸೀರೆಗಳು ಸಿಕ್ಬಿಡುತ್ತೆ.
ಹ್ಞೂ
ಬಜೆಟ್ ಸ್ಯಾರೀಸ್ ಇದು ಅಷ್ಟೇ, ಗಿಫ್ಟಿಂಗ್ ಆಪ್ಷನ್ಸ್ಗೆ ತುಂಬ ಚೆನ್ನಾಗಿರುತ್ತೆ.
ಇಕ್ಕತ್ ಟೈಪು,
ಓಕೆ
ಲೈನ್ಸ್ ಟೈಪು, ಇಕ್ಕತ್ತಲ್ಲಿ ಲೈನ್ಸ್ ಬರುತ್ತೆ, ಇಕ್ಕತ್ತಲ್ಲಿ ಬುಟ್ಟಾಸ್ ಬರುತ್ತೆ.
ಓಕೆ ಇದು ಒಂದೆರಡು ತೋರಿಸಿ ಸರ್.
ಫುಲ್ಲು ಡಿಸೈನ್ ಇದೆ.
ಈ ಥರ ಸ್ಯಾರಿ ನನ್ನ ಹತ್ರನೂ ಇಲ್ಲ, ಒಂದೆರಡು ತೊಗೊಬೇಕು.
ನೋಡಿ ನಾವು
ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ನೀನೇನು ತೊಗೊತೀಯಾ?
ಗ್ರೀನ್ ಕಾಂಬಿನೇಷನ್ಲೇ ಬರುತ್ತೆ
ಅವನು ಹುಡುಕ್ತಾ ಇದ್ದಾನೆ ಸ್ನೇಹಂಗೆ ಏನು ತೊಗೊಳ್ಳೋಣ ಅಂತ.
baby pink with green combination ಬರುತ್ತೆ. ಇದು ಬ್ಲೂ ಕಾಂಬಿನೇಷನ್ ಬರುತ್ತೆ ಅಷ್ಟೇ.
ಓಕೆ, ಇದು ನೋಡಿ ತುಂಬ ಡಿಫ್ರೆಂಟ್ ಒನ್.
ಇದು ಲೈಟ್ ಪೀಚ್ ಪಿಂಕ್ ಬರುತ್ತೆ ಫುಲ್ಲು. ಫುಲ್ ಕಾಂಟ್ರಾಸ್ಟ್ ಬ್ಲೌಸ್ನೇ ಬರುತ್ತೆ ಮೇಡಮ್ ಫುಲ್ಲು.
ಎಸ್, ತುಂಬ ಯೂನಿಕ್ ಆಗಿದೆ. ಕಲರ್ ಆಪ್ಷನ್ಸ್ ಆಗಿರ್ಬೋದು ಎಲ್ಲನೂ ಅಷ್ಟೇ. ಆ್ಯಂಡ್ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಏನು ಪ್ರೈಸ್ ಇರುತ್ತೆ?
Four thousand, three thousand
Three thousand four ತೌಸಂಡಲ್ಲಿ ಈ ಸೀರೆಗಳು ನಿಮಗೆ ಸಿಕ್ಬಿಡುತ್ತವೆ.
ಆ ರೇಂಜ್ನೇ ಬರುತ್ತೆ.
ಓಕೆ, ಇದೊಂದು ಓಪನ್ ಮಾಡಿ. ಇದೇನು ಕಾಂಬಿನೇಷನ್ನು?
ಹ್ಞೂ
ಓಕೆ,
ಡಿಫ್ರೆಂಟ್ ಕಾಂಬಿನೇಷನ್ನೇ ಬರುತ್ತೆ, ಮೂರು ಶೇಡ್ನೇ ಬರುತ್ತೆ.
ತುಂಬ ಡಿಫ್ರೆಂಟಾಗಿರುತ್ತೆ. ಸೀರೆನೇ ಬೇರೆ ಥರ, ಬ್ಲೌಸೇ ಒಂಥರ ಫುಲ್ ಕಾಂಟ್ರಾಸ್ಟಲ್ಲಿ ಇರುತ್ತೆ.
ಹ್ಞೂ ಬ್ಲೌಸ್ ಈ ಥರ ಬರುತ್ತೆ.
ಹ್ಞೂ ನೈಸ್.
ಇದು soft silk, pure soft silk ಬರುತ್ತೆ ಮೇಡಮ್. ಪ್ಯೂರ್ ಸಿಲ್ಕ್, ಪ್ಯೂರ್ ರೇಷ್ಮೆನೇ ಬರುತ್ತೆ ಫುಲ್ಲು.
ಇದೆಲ್ಲ ಪ್ಯೂರ್. ಹಾಂ, ಓಕೆ, ಇದೆಲ್ಲ ಪ್ಯೂರ್ ರೇಷ್ಮೆ.
ಹ್ಞೂ ಪ್ಯೂರ್ ರೇಷ್ಮೆನೇ, ರೇರ್ ಕಾಂಬಿನೇಷನ್ನೇ ಬರುತ್ತೆ ಮೇಡಮ್ ಫುಲ್ಲು.
ಓಕೆ,
ಇದರ್ ನೋಡಿ, ಪರ್ಪಲ್ ವಿತ್ತು
ಓಕೆ,
ಬಾಡಿ ಫುಲ್ಲು ಗೋಲ್ಡನ್ ಜರಿ ಬರುತ್ತೆ, ಸಿಲ್ವರ್ ಜರಿ ಬರುತ್ತೆ.
ಅಲ್ಲಿ ನೋಡ್ಬೋದು, ಇದು ಗೋಲ್ಡ್ ಆ್ಯಂಡ್ ಇದು ಸಿಲ್ವರ್. ಹ್ಞೂ ಆ್ಯಂಡ್ ನೋಡಿ ಬನ್ನಿ, ನೀವು ಕೂಡ ತಗೊಳ್ಳಿ.
ಪಿಸ್ತಾ ಗ್ರೀನ್ ವಿತ್ ಬೇಬಿ ಪಿಂಕ್ ಇದೆ ನೋಡಿ.
ಯಾವ ಕಲರ್ ಬೇಕು ಆ್ಯಂಡ್ ಯಾವ ಥರ ಸೀರೆ ಬೇಕು ಎಲ್ಲ ಹೊಸ ಹೊಸ ಕಲೆಕ್ಷನ್.
ಹ್ಞೂ ಫುಲ್ಲು ನ್ಯೂ ಕಲೆಕ್ಷನ್, ಹೊಸ ಕಲೆಕ್ಷನ್ನೇ ಬಂದಿದೆ
ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ನಾನು ಮುಂಚೆನೇ ಒಂದಿನ ಮುಂಚೆನೇ ಬಂದು ನಿಮಗೆ ತೋರಿಸ್ತಾ ಇದ್ದೀನಿ, ಯಾಕಂದರೆ ಲೇಟ್ ಆಗಿಬಿಟ್ರೆ ನಿಮಗೂ ಡಿಲೇ ಆಗುತ್ತೆ ಬರೋಕ್ಕೆ ಅಂತ.
ನೋಡಿ.
ಎರಡನೇ ತಾರೀಕಿಂದ ಆರನೇ ತಾರೀಕು ಅಕ್ಟೋಬರ್ವರೆಗೂ ಈ ಜಿ ಆರ್ ಬಿ ಸಿಲ್ಕ್ ಅವ್ರದ್ದು ದಸರಾ ಫೆಸ್ಟಿವಲ್ ಸೇಲ್ ನಡೀತಾ ಇದೆ. ತುಂಬ ಒಳ್ಳೆ ಸೀರೆಗಳು, ತುಂಬ ಒಳ್ಳೆ ಆಫರ್ಸ್ ಇದೆ. ಆ್ಯಂಡ್ ಯಾರೂ ಹೇಳಲ್ಲ ರೇಟ್ನ ಜಾಸ್ತಿ ಹೇಳ್ಬಿಟ್ಟು ಡಿಸ್ಕೌಂಟ್ ಕೊಡ್ತೀನಿ ಅಂತಾರೆ, ಬಟ್ ಇವ್ರ ಹತ್ರ ಆ್ಯಕ್ಚುಯಲ್ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ ಸ್ಯಾರೀಸು. ಆ್ಯಂಡ್ ತುಂಬ ಕಮ್ಮಿ ಬೆಲೆಗಿರುತ್ತೆ. ನೀವು ನಾಳೆ ನಾಡಿದ್ದೆಲ್ಲ ಬಂದರೆ ತುಂಬ ಜನ ಇರ್ತಾರೆ ಆ್ಯಂಡ್ ಎಲ್ಲ ಪಿಕ್ ಮಾಡ್ತಾ ಇರ್ತಾರೆ. ಸೊ ನೀವು ಬೇಗ ಬಂದು ನಿಮಗೆ ಯಾವ ಸೀರೆ ಇಷ್ಟ ಆಗಿದೆ ಆ ಸೀರೆನ ತಗೊಳ್ಳಿ ಡಿಸ್ಕೌಂಟಲ್ಲಿ. ಆ್ಯಂಡ್ ನೋಡಿ ಈ ಸೀರೆ.
ಪ್ಯೂರ್ ಥರನೇ ಬರುತ್ತೆ ಮೇಡಮ್, ಫೋಲ್ಡಿಂಗ್ ಮಾತ್ರ ಚೇಂಜ್ ಬರುತ್ತೆ ಅಷ್ಟೇ.
ಓಕೆ ಓಕೆ
ನೋಡಿ, navy blue with ash combination ಬರುತ್ತೆ.
ಓಕೆ,
ರಿಚ್ಕ ಕಾಣಿಸ್ತದೆ, ಪ್ಯೂರ್ ರೇಷ್ಮೆನೇ ಬರುತ್ತೆ.
ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಇದೆಲ್ಲ ಏನು ಪ್ರೈಸ್ ಇರುತ್ತೆ?
Nine thousand nine thousand ten thousand eighty ಆ ರೇಂಜ್ ಬರುತ್ತೆ.
ten thousand ಆಗುತ್ತೆ, ಯಾಕಂದರೆ ಇದೆಲ್ಲ ಪ್ಯೂರ್ ಸಿಲ್ಕ್ ಇರುತ್ತೆ. ಸೊ ಹಾಗಾಗಿ
ಇದೆ ಮೇಡಮ್
ತುಂಬ ಜನ ಬ್ಲ್ಯಾಕ್ ಇಷ್ಟಪಡ್ತಾರೆ ಕಾಂಬಿನೇಷನಲ್ಲಿ. ಸೊ ಇದು ಅಷ್ಟೇ ತುಂಬ ಡಿಫ್ರೆಂಟ್ ಕಲರ್ ಆ್ಯಂಡ್ ತುಂಬ
ಎಲಿಫೆಂಟ್ ಕಲರ್ ಆ್ಯಶ್ ಥರ ಬರುತ್ತೆ. ಇದು ಎಲಿಫೆಂಟ್ ಎಲಿಫೆಂಟ್ ಕಲರ್ ಬರುತ್ತೆ.
ಓಕೆ, ಇದು ಅಷ್ಟೇ ನೋಡಿ, ತುಂಬ ರಿಚಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ.
ಲೆಸ್ ವೆಯ್ಟ್ನೇ ಬರುತ್ತೆ madam, full less weight.
Okay okay, ಇದು ನೋಡಿ ತುಂಬ ಡಿಫ್ರೆಂಟ್ ಕಲರ್ ಇದು ಕೂಡ.
Onion pink
ಹಾಂ, ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಈ colour. Okay okay okay
pure ರೇಷ್ಮೆನೇ ಬರುತ್ತೆ madam. Ten thousand five hundred ಇದೆ. ಇದ್ರ ಮೇಲೆ discount ಇದೆ.
okay ಓಕೆ, ಮದುವೆಗೆಲ್ಲ ತೊಗೊತೀನಿ ಅಂದರೆ ಈ ಸೀರೆ ತೋರಿಸಿ.
ಹ್ಞೂ ಪರ್ಪಲ್ ಡಾರ್ಕ್ ಪರ್ಪಲ್
ಈಗ ತುಂಬ ಜನಕ್ಕೆ ಈ ಕಲರ್ ಇಷ್ಟ ಆಗುತ್ತೆ.
ಪಿಕಾಕ್ ಡಿಸೈನ್ ಬರುತ್ತೆ ಮೇಡಮ್.
ಓಕೆ,
ಪಿಕಾಕ್ ಡಿಸೈನ್ ಬರುತ್ತೆ.
ಮದುವೆ ಗಿದ್ವೆಗೆಲ್ಲ ಶಾಪಿಂಗ್ ಮಾಡ್ಬೋದು, ಸೀಮಂತಕ್ಕೆ ಇಲ್ಲ ಮಗು ನಾಮಕರಣಕ್ಕೆ ಎಲ್ಲ ಚೆನ್ನಾಗಿದೆ. ತಂಗಿ ಮದುವೆಗೆ, ಅಣ್ಣನ ಮದುವೆಗೆ.
ಕೇರಳ ಟೈಪು ಇದೆ ma'am. White off white
okay okay, ಇದರಲ್ಲೂ ನೋಡಿ ತುಂಬ ಕಲರ್ಸ್ ಇದೆ, ಲೈಟ್ ಕಲರ್ಸ್ ಎಲ್ಲ, ಪೇಸ್ಟಲ್ ಕಲರ್ಸ್ ಎಲ್ಲ ಇರುತ್ತೆ.
light pink ಇದೆ. ಪರ್ಪಲಲ್ಲಿ ಇದರಲ್ಲಿ ಬೇರೆ ಕಲರ್ ಇದೆ.
ಓಕೆ, ಇದು ನೋಡಿ, ಎರಡು ಶೇಡ್ ಥರ ಕಾಣಿಸುತ್ತೆ ನಿಮಗೆ, ಡಬಲ್ ಶೇಡ್.
ಹ್ಞೂ, ಡಬಲ್ ಶೇಡ್ ಬರುತ್ತೆ.
ಹಾಂ,
ಗೋಲ್ಡನ್ ಜರಿ ಕಾಂಬಿನೇಷನ್ ಬರುತ್ತೆ ಮೇಡಮ್.
ಓಕೆ. ನೀವು ನೋಡಿ, ಈ ವಿಡಿಯೋದಲ್ಲೇ ನೋಡಿ, ಯಾವುದಾದ್ರೂ ಇಷ್ಟ ಆಗಿದ್ರೆ ಬಂದು ಸ್ಕ್ರೀನ್ಶಾಟ್ ತೊಗೊಂಡು ಬಂದು ತೋರಿಸಿ ತೊಗೊಬೋದು. ನಾವು ಇದೆಲ್ಲ ತುಂಬ ಪ್ರಿಟಿ ಕಲರ್, ತುಂಬ ಚೆನ್ನಾಗಿದೆ. ಯೆಲ್ಲೋಸ್ ಆ್ಯಂಡ್ ಇದೆಲ್ಲ ಲಾಸ್ಟ್ ಟೈಮ್ ನಾನು ನೋಡೇ ಇಲ್ಲ, ಒಂದೇ ಒಂದು ಸೀರೆ ಕೂಡ ನೋಡಿಲ್ಲ. ಈ ಸತಿ ಅಷ್ಟು ಚೆನ್ನಾಗಿದೆ.
ನ್ಯೂ ಕಲೆಕ್ಷನೇ ಮ್ಯಾಮ್.
ಹ್ಞೂ ನೋಡಿ, ಈ ಕಲರು ಅಷ್ಟೇ ತುಂಬ ಚೆನ್ನಾಗಿದೆ.
ಇದು ಕೂಡ ಅದೇ ma'am, S T L colour
okay,
ಇದು ಕೂಡ ನೋಡಿ,
ವಾವ್, ತುಂಬ ರಿಚಾಗಿ ಕಾಣಿಸುತ್ತೆ ಇದು.
ರಿಚಾಗಿ ಕಾಣುತ್ತೆ.
ಯಾರಿಗೆ ಇಷ್ಟ ಆಗಲ್ಲ ಈ ಕಲರ್ಸ್ ಎಲ್ಲ, ತುಂಬ ಡಿಫ್ರೆಂಟ್.
ಡಿಸೈನ್ ಕೂಡ ನೋಡ್ರಿ ಮ್ಯಾಮ್, ಡಿಫ್ರೆಂಟ್ ಡಿಸೈನ್ ಬರುತ್ತೆ.
ಒಂಥರ ಏನೋ ಅಮ್ಮ ಮಗು ಥರ, ಗಣೇಶ ಥರ. ಹ್ಞೂ ಆ್ಯಂಡ್ ಈ ಕಲರು ನೋಡಿ, ವಾವ್,
ಈ ಕಲರ್ ನೋಡ್ರಿ,
ಅದು ತುಂಬ ಚೆನ್ನಾಗಿದೆ. ಬ್ಲೂ ಕ್ಯಾಮ್ರಾದಲ್ಲಿ ನಿಮ್ಗೆ ಕಲರ್ ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ಬಂದು ನೋಡಿದ್ರೇ ಗೊತ್ತಾಗೋದು. ತುಂಬ ಚೆನ್ನಾಗಿದೆ ಕಲರ್ಸ್ ಮಾತ್ರ, ತುಂಬ ಇಷ್ಟ ಆಗ್ತದೆ. ನಾನೇ ಒಂದಷ್ಟು ತೊಗೊಳ್ಳೋಣ ಅಂತ. ಬ್ಲ್ಯಾಕ್ ತೋರಿಸಿ.
ಬ್ಲ್ಯಾಕ್ ಇಲ್ಲ ಅದು
ಓ, ಬ್ರೌನ್ ಮೆರೂನ್ ಥರ, ಬಟ್ ನಿಮಗೆ ಒಂಥರ ಡ್ಯೂಯಲ್ ಶೇಡ್ ಥರ ಸಕ್ಕತ್ತಾಗಿ ಕಾಣಿಸುತ್ತೆ ಇದು.
ಬ್ರೌನ್ ಥರ ಬರುತ್ತೆ, ಡಾರ್ಕ್ ಬ್ರೌನ್,
ಯಾರು ಬ್ಲ್ಯಾಕ್ ಸೀರೆನಾ ಅಂದರೆ ಇಲ್ಲ ಅನ್ಬೋದು, ಯಾಕಂದರೆ ಅದು ಒಂಥರ ಈ ನೇರ್ಲೈನ್ ಕಲರ್.
ಡಾರ್ಕ್ ಬ್ರೌನ್ ಥರ ಬರುತ್ತೆ. ಇದನ್ನು ನೋಡ್ರಿ ಮೇಡಮ್, ಬ್ರೌನ್ನೇ ಬರುತ್ತೆ.
ಹ್ಞೂ ಹ್ಞೂ ಹೌದು, ತುಂಬ ಚೆನ್ನಾಗಿದೆ ಇದು.
ಬಾರ್ಡ್ರನ್ನು ನೋಡ್ರಿ, ಈ ಥರ ಬರದೆ ಬರಲ್ಲ, ಕಂಚಿ ಬಾರ್ಡ್ರನೇ ಅದು.
ಓಕೆ, ಫುಲ್ ಫೆಸ್ಟಿವಲ್, ಮದುವೆ ಆ ಥರನೇ ಇದೆ. ಹ್ಞೂ ಆ್ಯಂಡ್ ಇದೆಲ್ಲ
ಅದೇ ma'am, seven thousand, eight thousand, nine thousand ಆ ರೇಂಜಲ್ಲಿ ಬರುತ್ತೆ ಮ್ಯಾಮ್.
okay, ಇದೆಲ್ಲ ಡಿಫ್ರೆಂಟ್, ಒಂದೊಂದು ಒಂದೊಂದು ಥರ ಇರುತ್ತೆ.
ಹ್ಞೂ,
ಬಟ್ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ, ಮಿಸ್ ಮಾಡ್ಕೊಬೇಡಿ.
ಇದೆ ನೋಡ್ರಿ, ಫುಲ್ ಗ್ರ್ಯಾಂಡ್ ಥರ ಬರುತ್ತೆ. ಲೆವೆಲ್ ತೌಸಂಡ್ ಟು ತರ್ಟಿನೇ ಬರುತ್ತೆ.
ಲೆವೆನ್ ತೌಸಂಡ್ಗೆ ನಿಮಗೆ ಈ ಸೀರೆ ಸಿಕ್ಬಿಡುತ್ತೆ.
ಸಿಲ್ವರ್ ಜರಿ ಕಾಂಬಿನೇಷನ್ ಬರುತ್ತೆ, ಫುಲ್ಲು ಸಿಲ್ವರ್ನೇ ಬರುತ್ತೆ,
ಓಕೆ, ಯಾರಿಗಾದ್ರು ಕಣ್ಣು ಮುಚ್ಕೊಂಡು ಹೇಳ್ಬೋದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ರೂಪಾಯಿ ಸೀರೆ ಅಂತ, ಯಾಕಂದರೆ ಅಷ್ಟರದೇ ಸೀರೆ ನಿಮ್ಗೆ ಇಷ್ಟು ಡಿಸ್ಕೌಂಟಲ್ಲಿ ಸಿಗ್ತಾ ಇರೋದು.
ಟಿಶ್ಯೂ ಥರ ಬರುತ್ತೆ. ಹ್ಞೂ,
ಆ್ಯಂಡ್ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಇದು ಕೂಡ ಚೆನ್ನಾಗಿದೆ ನೋಡ್ರಿ,
ಓ, ತುಂಬ ಚೆನ್ನಾಗಿದೆ ಇದು.
ವೆಡ್ಡಿಂಗ್ ಟೈಪಲ್ಲಿ ಬರುತ್ತೆ.
ಉಟ್ಕೊಂಡು ಎಲ್ಲ ಫುಲ್ ರೆಡಿ ಆದಾಗ ಫುಲ್ ಇನ್ನೂ ಒಂದು ಹೊಸ ಲುಕ್ಕೇ ಬಂದುಬಿಡುತ್ತೆ. ಸೊ ತುಂಬ ಚೆನ್ನಾಗಿದೆ.
ಇದು ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಕಲರ್ಸ್, ತುಂಬ ಡಿಫ್ರೆಂಟ್ ಪ್ಯಾಟ್ರನ್ಸ್, ಒಂದಕ್ಕಿಂತ ಒಂದೊಂದು ಯೂನಿಕ್ ಪೀಸಸ್. ಆ್ಯಂಡ್ ಇಲ್ಲೂ ಇದೆ.
ಹ್ಞೂ
ಓಕೆ
ಇದು ವೆಡ್ಡಿಂಗ್ ಕಲೆಕ್ಷನ್ ಬರುತ್ತೆ madam. Full wedding collection fifteen thousand above ಬರುತ್ತೆ.
Okay
Fifteen thousand with one lakh ವರೆಗೂ ಇದೆ ಮೇಡಮ್.
ಓಕೆ ಇಲ್ಲೆಲ್ಲ ಹದಿನೈದು ಸಾವಿರದಿಂದ ಒಂದು ಲಕ್ಷದವರೆಗೂ ಪ್ಯೂರ್ ಜರಿ, ಪ್ಯೂರ್ ಸಿಲ್ಕ್ ಸ್ಯಾರಿ.
ಹ್ಞೂ ಹ್ಞೂ ಪ್ಯೂರ್ ಜರಿ, ಪ್ಯೂರ್ ಸಿಲ್ಕ್ ಬರುತ್ತೆ. ಹ್ಞೂ
ಇದಕ್ಕೆಲ್ಲ ನೀವು ವಾಪಸ್ ಕೊಡ್ತೀನಿ ಅಂದರೂ ಒಂದು ಒಳ್ಳೆ ರೇಟ್ ಕೂಡ ಇರುತ್ತೆ.
ಹ್ಞೂ ಜರಿ ವ್ಯಾಲ್ಯೂ ಇದೆ ಮೇಡಮ್.
ಆ ಥರ ಸೀರೆ. ಹಾಂ, ಈಗೆಲ್ಲ ತುಂಬ ಜನ ಹೇಳ್ತಾರೆ ಸೀರೆಗಳು ಎಷ್ಟೋ ವರ್ಷ ಉಡ್ಕೊಂಡ್ಮೇಲೂ ರಿಟರ್ನ್ ಕೊಟ್ರು ಅವ್ರಿಗಷ್ಟೇ ದುಡ್ಡು ಬರುತ್ತೆ.
ಹಾಂ, ಹೌದು.
ಇದು ನೋಡಿ ತುಂಬ ಚೆನ್ನಾಗಿದೆ. ವಾವ್, ನಿಮ್ಗೆ ಏನಾದ್ರು ಮದುವೆ ಗಿದ್ವೆ ಸೆಟ್ ಆಗಿದೆ ಅಂದರೆ ಇವಾಗಲೇ ಬಂದು ಒಳ್ಳೆ ಆಫರಲ್ಲಿ ಸೀರೆಗಳನ್ನ ಪರ್ಚೇಸ್ ಮಾಡಿಕೊಂಡು ಹೋಗ್ಬೋದು.
ಇದು ವೆಡ್ಡಿಂಗ್ ಕಲೆಕ್ಷನ್ ಟೈಪ್ ಬರುತ್ತೆ. ಹ್ಞೂ
ಆ್ಯಂಡ್ ತುಂಬ ಕಲೆಕ್ಷನ್ಸ್ ಬಂದಿದೆ ಈ ಸತಿ ಹೊಸ ಹೊಸದು. ಸೊ ಮಿಸ್ ಮಾಡ್ಕೊಬೇಡಿ. G R G R B silk ಅವ್ರದ್ದು sale, saree sale, Dasara festival sale.
Full tissue ಥರ ಬೇಕಂದ್ರೆ ಇದರಲ್ಲಿ ಇದೆ ಮೇಡಮ್. ಫುಲ್ tissue ಬರುತ್ತೆ ಇದು, golden tissue, full golden ಜರಿ ಬರುತ್ತೆ.
Okay okay ಇದು ನನ್ನ ಸೀಮಂತಿಗೆ ಹಾಕಿದ್ನಲ್ಲ ಆ ಥರನೇ, ವೀರು ನಾಮಕರಣದಲ್ಲೆಲ್ಲ ಹಾಕಿದ್ನಲ್ಲ ಅದೇ ಥರ ಸೇಮ್, ಆಲ್ಮೋಸ್ಟ್ ಸೇಮ್ ಸ್ಯಾರಿ ಇದು. ಓಕೆ
ಇದು ಕೂಡ ಚೆನ್ನಾಗಿದೆ ನೋಡಿ. ಇದು ಬ್ಲೂ ಕಾಂಬಿನೇಷನಲ್ಲಿ ಬರುತ್ತೆ madam.
Okay
Silver zari with blue combination tissue ಥರ ಟೈಪ್ ಬರುತ್ತೆ ಇದು. ಟಿಶ್ಯೂ
ಓಕೆ ಇದು ನೋಡಿ ತುಂಬ ಟಿಶ್ಯೂ ಆ್ಯಂಡ್ ತುಂಬ ರಿಚಾಗಿ ಕಾಣಿಸುತ್ತೆ ಇದೆಲ್ಲ.
ಫುಲ್ಲು ಟಿಶ್ಯೂ ಥರ ಬರುತ್ತೆ. ಹ್ಞೂ
ಈ ಥರ ಸೀರೆ ನೋಡಿ, ಈ ಕಡೆನೇ ಒಂಥರ ಕಾಣಿಸುತ್ತೆ ಆ್ಯಂಡ್ ಈ ಸೈಡ್ ನಿಂತ್ಕೊಂಡ್ರೆ ಸೀರೆ ಒಂಥರ ಕಾಣಿಸುತ್ತೆ. ಆ್ಯಂಡ್ ತುಂಬ ಶೈನಿಂಗ್ ಕಾಣಿಸ್ತಾ ಇರ್ಬೋದು, ತುಂಬ ಶೈನಿಂಗ್ ಇದೆ ಸ್ಯಾರಿ. ಓಕೆ, ಇಲ್ಲೆಲ್ಲ ನೋಡಿದ್ರಲ್ಲ.
ಇದು ಡಿಫ್ರೆಂಟ್ ಟೈಪ್ ಬರುತ್ತೆ, ಡಿಫ್ರೆಂಟ್ ಕಲರ್.
ಓಕೆ, ವಾವ್, ತುಂಬ ಚೆನ್ನಾಗಿ.
ಇದರಲ್ಲಿ ಬ್ರೌನ್ ಒಂದು ಕಲರ್ ಇದೆ ಮೇಡಮ್.
ಓಕೆ,
ಬ್ರೌನ್ ಇದೆ ನೋಡಿ.
ತುಂಬ ಡಿಫ್ರೆಂಟ್. ಆ್ಯಂಡ್ ಇಲ್ಲಿ ನೋಡ್ಬೋದು ಸಖತ್ತಾಗಿದೆ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಪಲ್ಲು, ಇದು ಬ್ಲೌಸ್ ಬರುತ್ತೆ.
ಓಕೆ, ಇದು ಆಲ್ಮೋಸ್ಟ್ ಫಾರ್ಟಿ ತೌಸಂಡ್ ರುಪೀಸ್ ಆಗುತ್ತೆ. ಇದ್ರ ಮೇಲೆ ಆಫರ್ ಇದೆಯಾ?
ಹ್ಞೂ, ಆಫರ್ ಇದೆ.
ಇದ್ರ ಮೇಲೂ ಕೂಡ ಆಫರ್ ಇರುತ್ತೆ.
ಹ್ಞೂ
ಸೊ ಬನ್ನಿ ಕೇಳಿ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಸೆಲೆಕ್ಟ್ ಮಾಡಿ, ಆಫರ್ ವಿಚಾರಿಸ್ಕೊಳ್ಳಿ, ತಗೊಳ್ಳಿ.
ಈಗ ಗ್ರೀನ್ ತೋರಿಸಿ.
ಇದನ್ನ
ಇದು ಹ್ಞೂ
ಫುಲ್ಲು ಗ್ರ್ಯಾಂಡ್ ಥರ ಬರುತ್ತೆ. ಗೋಲ್ಡನ್ ಜರಿ ಕಾಂಬಿನೇಷನ್ ಬರುತ್ತೆ. ಪ್ಯೂರ್ ಜರಿನೇ ಬರುತ್ತೆ.
ಇದು Pure zari, pure silk saree.
ಹ್ಞೂ
And ವಾ, ತುಂಬ ಜನ ಗ್ರೀನ್ ಸೀರೆನೇ ಉಟ್ಕೋಬೇಕು ಸೀಮಂತದಲ್ಲಿ ಆ್ಯಂಡ್ ಮದುವೆ ಟೈಮಲ್ಲಿ, ರಿಸೆಪ್ಷನಲ್ಲಿ, ಎಂಗೇಜ್ಮೆಂಟಲ್ಲಿ ತುಂಬ ಜನ ಗ್ರೀನೇ ಇರಬೇಕು ಅಂತಾರೆ. ಸೊ ಅಂಥವ್ರು ಸಖತ್ ಕಾಂಬಿನೇಷನ್. ಆ್ಯಂಡ್ ಹೀಗೆ ಬರುತ್ತೆ. ಆ್ಯಂಡ್ ಬ್ಲೌಸು
ಬ್ಲೌಸ್ ಕಾಂಟ್ರಾಸ್ಟಿಗೆ ಬರುತ್ತೆ.
ಬ್ಲೌಸ್ ಈ ಥರ ಬರುತ್ತೆ. ವಾ, ವರ್ಕೆಲ್ಲ ಮಾಡಿಸ್ಕೊಬಿಟ್ರಂತೂ ಸೂಪರಾಗಿರುತ್ತೆ.
ಹ್ಞೂ.
ಓಕೆ, ನೋಡಿದ್ರಲ್ಲ, ಇಷ್ಟು ಕಲೆಕ್ಷನ್ಸ್ ಇದೆ. ಆ್ಯಂಡ್ ನಾನು ಅಡ್ರೆಸ್ ಕೊಟ್ಟಿರ್ತೀನಿ, ಫೋನ್ ನಂಬರ್ ಎಲ್ಲ ಶೇರ್ ಮಾಡಿರ್ತೀನಿ. ಸೊ ಮಿಸ್ ಮಾಡ್ಕೊಂಬಿಡಿ. ಮಲ್ಲೇಶ್ವರಮಲ್ಲಿ ಇದ್ದರೆ ಇಲ್ಲ ಅಕ್ಕಪಕ್ಕ ಇದ್ದರೂ ಬಂದ್ಬಿಟ್ಟು ಹೋಗಿ, ಆರಾಮಾಗಿ ಮೆಟ್ರೋ ಅಲ್ಲಿ ಬರ್ಬೋದು. ಮಂತ್ರಿಯಿಂದ ಒಂದು ಫೈವ್ ಟೆನ್ ಮಿನಿಟ್ಸ್ ಅಷ್ಟೇ. ಸೊ ಆರಾಮಾಗಿ ಬರ್ಬೋದು. ತುಂಬ ಕಲೆಕ್ಷನ್ಸ್ ಇದೆ, ಎಲ್ಲ ಜೋಡಿಸ್ತಾ ಇದ್ದಾರೆ. ನಾನು ಮುಂಚೆನೇ ಬಂದಿದ್ದೀನಿ ನಿಮಗೆ ಅಪ್ಡೇಟ್ ಕೊಡೋಕ್ಕೆ, ಸರಿ ಹೋಗುತ್ತೆ. ಯಾಕಂದರೆ ಆಮೇಲೆ ಬಂದರೆ ನಿಮಗೆ ಕಲೆಕ್ಷನ್ ಮಿಸ್ ಆಗಿಬಿಡುತ್ತೆ ಅನ್ನೋ ಒಂದು ರೀಸನ್ಗೆ ಅವ್ರ ಹತ್ರ ಲಾಸ್ಟ್ ಟೈಮೇ ಕೇಳಿಕೊಂಡು ಅವ್ರು ಸೇಲ್ ಹಾಕೋ ಇನ್ನೊಂದು ದಿನಾನೇ ಬಂದು ನಿಮಗೆಲ್ಲರಿಗೂ ನಾನು ತೋರಿಸ್ತಾ ಇರೋದು. ಸೊ ಮಿಸ್ ಮಾಡ್ಕೋಬೇಡಿ ಈ ಸತಿಯ G R B Dasara festival sale ಇದು ಕಲೆಕ್ಷನ್ಸ್ ಎಲ್ಲ ಸಖತ್ತಾಗಿದೆ. ಇದೆಲ್ಲ ನಾನು ಇನ್ನೂ ತೋರಿಸಿಲ್ಲ ವಿಡಿಯೋದಲ್ಲಿ. ಇದನ್ನೆಲ್ಲ ಅವರು ಕ್ಲೀನಾಗಿ ಅರೇಂಜ್ ಮಾಡಿರ್ತಾರೆ ನೀವು ಅಕ್ಟೋಬರ್ ಸೆಕೆಂಡ್ ಬೆಳಗ್ಗೆ ಬರೋ ಅಷ್ಟರಲ್ಲಿ. ಆ್ಯಂಡ್ ತುಂಬ ಒಳ್ಳೆ ಅಮೇಝಿಂಗ್ ಕಲೆಕ್ಷನ್ ಬಂದಿದೆ. ಸೊ ಚೆಕ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಮರಿಬೇಡಿ. ಆ್ಯಂಡ್ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಖಂಡಿತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ಒಳ್ಳೆ ಕಲೆಕ್ಷನ್ಸ್ ಇನ್ನೂ ಇರುತ್ತಲ್ಲ, ಜೋಡಿಸಿರ್ತಾರಲ್ಲ, ಸೊ ಆವಾಗ ನಾನು ಮತ್ತೆ ಇನ್ನೊಂದು ಅವ್ರ ಸೇಲ್ ಎಲ್ಲಿ ನಡೆಯುತ್ತೆ ನೋಡಿ, ಅಲ್ಲಿ ಬಂದು ನಿಮ್ಮನ್ನ ತೋರಿಸ್ಕೊಡ್ತೀನಿ. ಸೊ ಅಷ್ಟು ಹೇಳ್ತಾ ಬರಲ್ಲ, bye, thank you, lots of love.